ಅದ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ಅದು ಅನವಶ್ಯಕ ಅಂತ ಅನ್ಸುತ್ತೆ ನನಗೆ.
ಸರ್, ನೀವು ಸಿಎಂ ಆಗ್ತೀರಾ ಅಂತ ಅಂದ್ಬಿಟ್ಟು ಅಂತ ಕೆ ಎಚ್ ಮುನಿಯಪ್ಪ ಅವರು Kolara ಹೇಳಿದ್ದಾರೆ ಸರ್. ಅಂದ್ರೆ ಸಿಎಂ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಕೂಡ ತಮಗಿದೆ ಅಂತ ಅಂದ್ಬಿಟ್ಟು ಅಂತ ಸರ್.
ಅಭಿ ಅಭಿಮಾನದ ಮೇಲೆ ಅವ್ರು ಹೇಳಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನೀವು ಅವ್ರ ಮೇಲೆ ಹೇಳಿದ್ದೀರಿ ಸರ್.
ನಾನು ಅವ್ರ ಮೇಲೆ ಹೇಳಿದ್ದೀನಿ.
ಹೌದು ಸರ್, ಇಬ್ಬರದ್ದು ಅಭಿಮಾನ ಸರ್.
ಹಾಂ, ಒಬ್ರಿಗೊಬ್ರು ಹೇಳ್ಕೊಂಡಿದ್ದೀವಿ.
ಸರ್, ಇತ್ತೀಚೆಗೆ ಮೀಟಿಂಗ್ ಬೇರೆ ಮಾಡಿದ್ರಲ್ಲ ಸರ್, ಇತ್ತೀಚೆಗೆ ಮೀಟಿಂಗ್ ಸಹ ಮಾಡಿದ್ರು ಸರ್.
ಹಾಂ, ಯಾವ ಮೀಟಿಂಗು?
The ಇವರು ದಲಿತ ಇದಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಮೀಟಿಂಗ್ ಅಲ್ಲ ಸರ್,
ಇಲ್ಲ, ನಾವು ಯಾವ ಮೀಟಿಂಗು
ಊಟಕ್ಕೆ ಸೇರ್ತಾ ಇದ್ದೀವಿ ಸರ್.
ಊಟಕ್ಕೆ ಸೇರಿದ್ರಲ್ಲ ಸರ್ ನೀವು.
ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ. ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ.
ನೀವು ಮಾತ್ರ ಸೇರ್ತೀರಿ.
ಬೇರೆ ಬೇರೆ ನಮಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ? ಇಂಟರ್ನಲ್ ರಿಸರ್ವೇಷನ್ ಇದೆ, ನಮ್ಮ S C P T S ಪಿದಿದೆ, ಸಾಕಷ್ಟು ವಿಚಾರಗಳಿರ್ತವೆ, ಅದನ್ನು ಚರ್ಚೆ ಮಾಡ್ತೀವಿ. ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರೋಕ್ಕಾಗೋದಿಲ್ಲ ಸರ್ಕಾರದಲ್ಲಿ.
ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಏನೋ ಹೋಗ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಗೊತ್ತಿಲ್ಲಪ್ಪ, ಅದೆಲ್ಲ ಬಿಡಿ, ಬೇರೆ ಇನ್ನೇನಾರ ಕೇಳಿ.
ಇದು ಸಮಾವೇಶ ಎಲ್ಲಿ ತನಕ ಬಂತು ಸರ್? ದಲಿತ ಸಮಾವೇಶ ಮಾಡಬೇಕು
ಸಮಾವೇಶ ಮಾಡ್ತೀವಿ, ಸಮಾವೇಶ ಸಂದರ್ಭ ಬಂದಾಗ ಮಾಡ್ತೀವಿ.
ಪ್ಲಾನ್ ಮಾಡ್ತಾ ಇದ್ದೀರಿ ಅಂತ ಮೊನ್ನೆ ಸೇರಿದ್ದು ಅದಕ್ಕೆ ಅಂತ.
ಹ್ಞೂ ಮಾಡ್ತೇವೆ, ಅದರಲ್ಲಿ ಏನು ವಿಶೇಷತೆ ಏನಿಲ್ವಲ್ಲ. ಎಲೆಕ್ಷನಿಗೆ ಮುಂಚೆ ಮಾಡಿದ್ವಲ್ಲ, ಚಿತ್ರದುರ್ಗದಲ್ಲಿ S C S T conference ಮಾಡಿದ್ದು, ಅದೇ ರೀತಿ ಮಾಡ್ತೀವಿ.
ಹೌದು sir.